ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಆಲ್ದಾಳ್ ವೀರಭದ್ರಪ್ಪ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿದ ಹಿನ್ನೆಲೆ ಮಾನ್ವಿ ಪುರಸಭೆಯ ಮುಖ್ಯಾಧಿಕಾರಿ ಪರಶುರಾಮ್ ದೇವಮಾನೆ ಅವರು ವಿದ್ಯುತ್ ಸಂಪರ್ಕ ಹಾಗೂ ನಳದ ನೀರು ಸಂಪರ್ಕ ಕಡಿತಗೊಳಿಸಲು ಆದೇಶ ನೀಡಿದ್ದು, ಕೂಡಲೇ ಕಡಿತ ಮಾಡಬೇಕು ಎಂದು ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಒತ್ತಾಯಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರದ ನಿಯಮದ
ಏನು ನಿರ್ಮಾಣ ಮಾಡಿರೋದು ಸೊ ನೂರಿಪ್ಪತ್ತೇಳು ಬಾರು ಮೂರು ಆ, ಸ ಒಂದು ಎಕರೆ ಹನ್ನೆರಡು ಗುಂಟೆಯಲ್ಲಿ ನಿರ್ಮಾಣ ಮಾಡಿರುವ ಒಂದು ಏನೋ ಆ ಒಂದು ಬಿಲ್ಡಿಂಗನ್ನು ನಾವೊಂದು ಅರ್ಜಿ ಮುಖಾಂತರ ಏನು ತೆರವುಗೊಳಿಸೋಕ್ಕೆ ಮತ್ತು ಏನಪ್ಪ ಅಂದರೆ ವಿದ್ಯುತ್ ಕಡಿತ ಮಾಡ್ಕೊಳ್ಳೋ ಮಾಡ ಮಾಡೋಕ್ಕೆ ಮಾಡೋಕ್ಕೆ ಏನೋ ಅರ್ಜಿ ಕೊಟ್ಟಿರೋದು. ಬಟ್ ಏನಪ್ಪ ಅಂತಂದ್ರೆಗಿನ ನಮ್ಮ ಒಂದು ಆ, ಪುರಸಭೆ ಇಲಾಖೆಗೆ ಕೊಟ್ಟಿದ್ದ ಮನವಿಯನ್ನು ಅವರು ಪುರಸ್ಕರಿಸಿದ್ದು, ಅದಕ್ಕೆ ಅನುಮೋದನೆ ನೀಡಿರುತ್ತದೆ. ಈ ಒಂದು ಪುರಸಭೆಯಿಂದ ನಮಗೇನು ಸಿಕ್ಕಿರೋದಂಥ ವ- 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 ಪುರಸಭೆಯಿಂದ ಆ, ನಮ್ಮ ಒಂದು ಯಾವುದು ಜೆಸ್ಕಾಂ ಇಲಾಖೆಗೆ ಅವರು ಆ, ವಿದ್ಯುತ್ ಮತ್ತು ನಳದ ನೀರನ್ನು ಕಡಿತಗೊಳಿಸೋಕ್ಕೆ ಅನುಮೋದನೆ ನೀಡಿರ್ತಾರೆ. ಯಾವುದು ಅದನ್ನು ಅನಧಿಕೃತವಾಗಿ ನಿರ್- ನಿರ್ಮಾಣ ಮಾಡೋದಕ್ಕೋಸ್ಕರ ಅವ್ರು ಯಾವುದೇ ರೀತಿಯಿಂದ ಅಲ್ಲಿ ಆ, ಪುರಸಭೆಯಿಂದ ದಾಖಲೆಗಳನ್ನು ಆ, ಅನ ಅನುಮತಿಯನ್ನು ತಗೊಳ್ಳು ತೆಗೆದುಕೊಂಡಿರೋದ ಕಾರಣ ಪುರಸಭೆಯವರು ಮತ್ತು ಜೆಸ್ಕಾಂ ಇಲಾಖೆಯವರಿಗೆ ಈಗಾಗಲೇ ಆದೇಶ ಹೊರಡಿಸ್ಕೇಸಿ ನಮ್ಮ ಒಂದು ಈ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೇಳಿರ್ಬೋದು ಹೇಳ್ಬೋದು.